Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನಾನು ಮಾರ್ನಿಂಗೇನೆ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಹೂಗಳೆಲ್ಲ ಅರಳಿತು, ಹಾಗಾಗಿ ಕಿತ್ತಿಡೋಣ. ಆ್ಯಂಡ್ ಇವತ್ತು ವಾರ ಕೂಡ ಆಗಿರೋದ್ರಿಂದ ಪೂಜೆಗೂ ಆಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹೂನು ಬಿಡಿಸ್ಕೊಳ್ತಾ ಇದೆ. ಸೊ ಇಲ್ಲಾದ್ರೂ ದಿನಕ್ಕೆ ಒಂದು ನಾಲ್ಕರಿಂದ ಐದು ಹೂ ಸಿಗ್ತಾ ಇದೆ. ನೆಕ್ಸ್ಟ್ ನಾನು ರಂಗೋಲಿ ಹಾಕ್ಕೊಳ್ತಾ ಇದ್ದೆ. ಎಳೆ ರಂಗೋಲಿ ಹಾಕ್ಕೊಂಡಿದ್ದೆ ನಾನು. ಈ ಥರ ಯಾವಾಗಾದ್ರೂ ಬಿಡಿಸ್ಬೇಕು ಅಂದಾಗ ಬರೀ ನೆಲದಲ್ಲೂ ಬಂದು ಈ ಥರ ಬಿಡಿಸ್ತೀನಿ. ಅದಾದಮೇಲೆ ಇಲ್ಲಿ ಮೇನ್ ಬಾಗ್ಲ ಹತ್ರನೂ ಕೂಡ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ನೆಕ್ಸ್ಟು ತುಳಸಿ ಕಟ್ಟೆಗೂ ಕೂಡ ಒಂದು ರಂಗೋಲಿನ ಹಾಕ್ಕೊಂಡೆ.
ಇವತ್ತಿನ ವ್ಲಾಗು ಫುಲ್ ಸ್ಪೆಷಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನನಗೆ ಸ್ಪೆಷಲ್ ಡೇ. ಶಿವವ್ರಿಗೆ ಎಷ್ಟು ಸ್ಪೆಷಲ್ ಡೇನೋ ಏನೋ ಗೊತ್ತಿಲ್ಲ, ಬಟ್ ಶಿವವ್ರ ಬರ್ಡೇ ನನಗೆ ಯಾವಾಗಲೂ ಸ್ಪೆಷಲ್ ಡೇನೇ ಆಗಿರುತ್ತೆ ಯಾವಾಗ್ಲೂ. ಸೊ ಇವತ್ತು ಅವ್ರ ಬರ್ಡೇ ಎಲ್ಲರೂ ಕೂಡ ವಿಶ್ ಮಾಡಿಬಿಡಿ. ಇವತ್ತು ಮಂಡೇ ಆಗಿರೋದ್ರಿಂದ ಎದ್ದು ವಾರ ಎಲ್ಲ ಮುಗಿಸಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನನಗೆ ಈ ಥರ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ನಮ್ಮ ಪುಟ್ಟ ದೇವರ ಮನೆ ಎಲ್ಲರೂ ನೋಡೇ ನೋಡಿರ್ತೀರ. ಸೊ ಈ ಥರದೊಂದು ಸಿಂಪಲ್ಲಾಗಿ ಕಳಸ ಇಟ್ಕೊಂಡು ಇಲ್ಲೊಂದು ಅಕ್ಕಿ ಮೇಲೆ ವಿಘ್ನೇಶ್ವರ ಇಟ್ಕೊಂಡಿದ್ದೀವಿ ಬೆಳ್ಳಿದು. ಈ ಥರ ಸಿಂಪಲ್ಲಾಗಿ ಪೂಜೆಗೆಲ್ಲ ಹೂವೆಲ್ಲ ಮುಡ್ಸ್ಕೊಂಡಿದ್ದೀನಿ. ಇವಾಗ ದೀಪ ಹಚ್ಚೋದಷ್ಟೇ ಬಾಕಿ ಇರೋದು, ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಇವತ್ತಿನ ಡೇ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ. ಆ್ಯಂಡ್ ನಮ್ಮ ಶಿವು ಕೂಡ ವಿಶ್ ಮಾಡಿಬಿಡಿ ಎಲ್ಲರೂ. ಬನ್ನಿ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಸೊ ಇವಾಗ ದೀಪ ಎಲ್ಲನೂ ಹಚ್ಕೊಳ್ತಾ ಇದೆ. ಶಿವು ಅವರ ಬರ್ತ್ಡೇ ಇವತ್ತು ಮಂಡೇ ಆಗಿರೋದ್ರಿಂದ ಫಸ್ಟು ವಾರನೇ ಮಾಡಿಬಿಡೋಣ ಮನೇಲಿ ಅಂದ್ಕೊಂಡು ಅರ್ಲಿ ಮಾರ್ನಿಂಗು ವಾರನ ವಾರಗಳನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿಬಿಟ್ಟು ಹಾಗಾಗಿ ಇವಾಗ ವಾರಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೆ.
ಫ್ರೆಂಡ್ಸ್, ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾಯಿತು. ನನ್ನ ನನಗೆ ಹ್ಯಾಪಿ ಪ್ಲೇಸ್ ಅಂದರೆ ಇದು ಒಂದು ಅಂತಲೇ ಹೇಳ್ಬೋದು. ನನಗೆ ಖುಷಿ ಕೊಡೋದು ಪೂಜೆ ಮಾಡೋದ್ರಲ್ಲೂ ಕೂಡ ಒಂಥರ ಫೀಲ್ ಆಗುತ್ತೆ ನನಗೆ, ಅಂದರೆ ಖುಷಿ ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಪೂಜೆ ಒಂದು ಮುಗಿಸ್ಬಿಡ್ತು ಅಂತಂದರೆ ಡೇಸ್ ಕಂಪ್ಲೀಟೆಡ್ ಅಂತ ಅನಿಸುತ್ತೆ ವಾರಗಳ ದಿನ. ಸೊ ನನ್ನ ಸ್ಪೆಷಲ್ ಡೇ ಬಿಗಿನಿಂಗ್ ವಾರದಲ್ಲೇ ಮುಗೀತು.
ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮದ್ದೂರಿಗೆ ಹೋಗ್ತಾ ಇದ್ವಿ. ಮದ್ದೂರು ನಿಯರಲ್ಲಿ ವೈದ್ಯನಾಥಪುರ ಅಂತ ಇದೆ, ಅಲ್ಲಿ ವೈದ್ಯನಾಥೇಶ್ವರ ಅಂತ ದೇವಸ್ಥಾನ ಇದೆ. ಅದು ನಮ್ಮ ಮನೆ ದೇವರು, ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ವಿ. ಹೋಗೋ ದಾರಿಲೇ ಇಲ್ಲಿ ನಂದಿನಿ ಪಾರ್ಲರ್ ಸಿಕ್ತು. ಸೊ ಅಲ್ಲಿ ಸ್ವೀಟ್ನ ತಗೊಳ್ತಾ ಇದ್ವಿ, ಅಲ್ಲಿ ದೇವಸ್ಥಾನದ ಹತ್ರನೇ ಕೊಡೋಣ ಅಂತ ಹೇಳ್ಬಿಟ್ಟು. ಫೈನಲಿ ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ನಮ್ಮ ಮನೆ ದೇವರು ವೈದ್ಯನಾಥೇಶ್ವರ ಆಗಿರೋದ್ರಿಂದ ಅಲ್ಲಿಗೆ ಇವತ್ತು ಪೂಜೆ ಮಾಡ್ಸೋಣ ಫಸ್ಟು ಅಂತ ಅಂದ್ಕೊಂಡ್ವಿ. ಹಾಗಾಗಿ ಪೂಜೆ ಮಾಡ್ಸೋಕ್ಕೆ ಬಂದ್ವಿ. ನಾನು, ಶಿವು ಇಲ್ಲಾಂದ್ರೆ ಒಂದು four years back, two years back ಎಲ್ಲ ಬರ್ತಾಯಿದ್ದೆ. ಅವ್ರ ಬರ್ಡೇ ದಿನ ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬರ್ತಿದ್ದೆ. ಸೊ ಮದುವೆ ಆದಮೇಲೆ ಅವ್ರ ಬರ್ತಡೇಗೆ ಇದೇ ಫಸ್ಟ್ ಬಂದಿರೋದು. ತುಂಬ ಮದುವೆ ಆದಮೇಲೆ ಒಂದು ಎರಡು ಮೂರು ಸಲ ಬಂದಿದ್ದೀನಿ, ಬಟ್ ಅವರ ಬರ್ತಡೇಗೆ ಮದುವೆ ಆದಮೇಲೆ ಇದೇ ಫಸ್ಟ್ ಬಂದಿರೋದು. ಬಟ್ ಲಾಸ್ಟ್ ಟೈಮೆಲ್ಲ ನಾನು ಬಂದಿದ್ದೆ, ನಾನು ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಕರ್ಕೊಂಡು ಹೋಗು ಅಂತೆಲ್ಲ ಹೇಳಿಬಿಟ್ಟು ತುಂಬ ಸಲ ಹೋಗಿದ್ದೀನಿ ಮದುವೆ ಆಗೋಕ್ಕೂ ಮುಂಚೆ ಅವ್ರ ಬರ್ಡೇ ಟೈಮಲ್ಲೆಲ್ಲ. ಬಟ್ ಈ ಟೈಮು ಬಂದಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಲ್ಲಿ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು, ಸೊ ಒಂದು ಮದ್ದೂರಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ, ಗೌಡ್ಗೆರೆ ಅಂತ ಇದೆ. ನಾನು ಈ ಪ್ಲೇಸ್ ತೋರಿದ ತಕ್ಷಣ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗುತ್ತೆ ಇದು ಫೇಮಸ್ ಅಂತಲೇ ಹೇಳ್ಬೋದು. ಗೌಡ್ಗೆರೆ ಹತ್ರ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಬಂದ್ವಿ. ಸೊ ನಿಯರ್ ಇತ್ತು, ಇಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಹರಕೆ ಕಾಯಿಗಳನ್ನ ಕಟ್ತಾರಂತೆ. ಅಲ್ಲಿ ಬಸವಪ್ಪ ಇದೆಯಲ್ಲ, ಅದನ್ನ ನೋಡ್ಬಿಟ್ಟು ನಾವು ಅದೇ ಥರ ಲುಕ್ ಕೊಟ್ಕೊಂಡು ನಿಂತಿದ್ಯೇನೋ ಅಂದ್ಬಿಟ್ಟು ಒಂದು ಸೆಕೆಂಡ್ ನಾವೇ ಶಾಕ್ ಆಗಿಬಿಟ್ವಿ ಅಂತಲೇ ಹೇಳ್ಬೋದು. ನೋಡೋಕ್ಕೆ ಅದೇ ಥರ ಕಾಣಿಸ್ತಾ ಇತ್ತು. ಇಲ್ಲಿ ರಾಮನ ಕಲ್ಲು ಅಂತಲೂ ಕೂಡ ಇತ್ತು. ಅದನ್ನು ಎತ್ತಿದ್ರೆ ಭಾರ ಇದೆ, ಬಟ್ ನೀರಲ್ಲಿ ತೇಲುತ್ತೆ. ಇದನ್ನು ಮಾಮೂಲಿ ಇದಕ್ಕೆ ಆದಂತಹ ಪುರಾತನ ಕಾಲಗಳೆಲ್ಲ ಇದೆ. ಸೊ ರಾಮ ರಾಮಂಗೆ ಸೇತುವೆ ಕಟ್ಟಬೇಕಾದ್ರೆ ಇದೇ ಕಲ್ಲಂತೆ ಯೂಸ್ ಮಾಡಿದ್ದು ರಾವಣನ ವಿರುದ್ಧ ಯುದ್ಧ ಮಾಡೋಕ್ಕೆ. ಸೇತುವೆ ಕಟ್ಟಬೇಕಾದ್ರೆ ಇದನ್ನೇ ಈ ಕಲ್ಲನ್ನೇ ಅಂತ ಯೂಸ್ ಮಾಡಿದ್ದು, ಅದನ್ನು ಇಲ್ಲಿ ಹಾಕಿದ್ದಾರೆ. ಆ್ಯಂಡ್ ಬಂಡೆ ಕಲ್ಲು ಮೇಲೆ ಕಾಯಿನ್ಗಳೆಲ್ಲ ಅಂಟಿಸ್ಬಿಟ್ಟು ಅರ್ ನಮ್ಗೆ ಏನಾರ ಅಂದ್ಕೊಂಡಿರೋದು ಏನಾದರೂ ಆಗುತ್ತೆ ಅನ್ನೋದಾದರೆ ಅಲ್ಲೇ ಅಂಟ್ಕೊಳ್ಳುತ್ತೆ, ಇಲ್ಲಾಂದರೆ ಇಲ್ಲ ಅಂತ ಅಂದ್ಬಿಟ್ಟು ಅದು ಒಂಥರ ವಿಶೇಷತೆ ಚೆನ್ನಾಗಿತ್ತು. ಚಾಮುಂಡೇಶ್ವರಿ ಇದು ಫುಲ್ಲು ತಾಮ್ರ ಮತ್ತು ಈ ತಾಮ್ರದಲ್ಲೇ ಮಾಡಿರೋದು ಚಾಮುಂಡೇಶ್ವರಿ ಏನಿದೆ ಕಾಣಿಸ್ತಾ ಇದೆ ಅದನ್ನು. ಸೊ ಬ್ಯಾಕ್ಗ್ರೌಂಡು ಒಳ್ಳೆ ಚೆನ್ನಾಗಿ ಮಾಡಿದರು, ಎಲ್ಲನೂ ನೋಡ್ಕೊಂಡು ಬಂದ್ವಿ. ಹೋಗಿದ್ದು ಅವ್ರ ಬರ್ಡೇ ದಿನ ಹೋಗಿದ್ದು ಒಂಥರ ನನಗೆ ಖುಷಿನೇ ಆಗಿತ್ತು. ಸೊ ನನಗೆ ಲಾಸ್ಟ್ ಟೈಮು ಕೂಡ ಬಂದಿದ್ದೆ, ಶಿವ ಅವರು ಇದು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮಂಡ್ಯ ಬಂದು ಮಂಡ್ಯದಲ್ಲಿ ಊಟ ಮಾಡೋಣ ಅಂದ್ಬಿಟ್ಟು ರೆಸ್ಟೋರೆಂಟ್ ನೋಡ್ತಾ ಇದ್ದೋ. ಅಷ್ಟರಲ್ಲೇ ನಮಗೆ ಹರ್ಷ ಮಾಮೂಲಿ ಹರ್ಷ ಬಿರಿಯಾನಿ ಕೆಫೆ ಅಂತ ಒಂದು ರೆಸ್ಟೋರೆಂಟು ಸಿಕ್ತು. So veg and non veg ಎರಡು ಕೂಡ ಅಲ್ಲಿ ಇರುತ್ತೆ. ತುಂಬ ಜ ತುಂಬ ಜನ ಇದಕ್ಕೆ ಸಜೆಷನ್ ಕೊಟ್ಟಿದ್ದರು, ಇಲ್ಲಿ ಹೋಗಿ ಚೆನ್ನಾಗಿರತ್ತೆ ಅಂತ. ಆ್ಯಂಡು ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗೆ ವೀಡಿಯೋಸು ಕೂಡ ವಾಚ್ ಮಾಡಿದ್ದೆ ಇದ್ರದ್ದು, ಈ ಹೋಟೆಲ್ದು. ಸೊ ಹಂಗಾಗಿ ಇಲ್ಲಿನೇ ಪ್ಲ್ಯಾನ್ ಮಾಡ್ಕೊಂಡ್ವಿ ಇವತ್ತು. ಇವತ್ತು ಮಂಡೇ ಆಗಿರೋದ್ರಿಂದ ವೆಜ್ಜನ್ನೇ ನಾವು ಟ್ರೈ ಮಾಡಿದ್ದು. ವೆಜ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾನ್ ವೆಜ್ ಯಾವಾಗಾದ್ರು ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಬೇರೆ ಕಡೆ ಪ್ರೈಸ್ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಪ್ರೈಸ್ ಪರವಾಗಿಲ್ಲ ಅಂತ ಅನಿಸುತ್ತೆ, ಓಕೆ ಓಕೆ ಅಂತಲೂ ಕೂಡ ಅನಿಸುತ್ತೆ. ಟೇಸ್ಟ್ ವೈಸ್ ಅಂತೂ ವೆಜ್ಜಲ್ಲಂತೂ ತುಂಬಾ ಚೆನ್ನಾಗಿತ್ತು. ನಾನ್ ವೆಜ್ ಯಾವಾಗಾದ್ರು ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟು ನಾನು ಶಿವು ಅವ್ರಿಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಸಿನಿಮಾ ಕೆಫೆ ಕರ್ಕೊಂಡು ಬಂದೆ. ಇದು ಮಂಡ್ಯದಲ್ಲೇ ಇರೋದು, ಹೊಸಳ್ಳಿ ಸರ್ಕಲಿಂದ ಸ್ವಲ್ಪ ಮೇಲ್ಗಡೆ ಬಂತು ಅಂತಂದರೆ ಸಿನಿಮಾ ಕೆಫೆ ಅಂತ ಇದೆ. ಅಲ್ಲಿಲ್ಲ ಅಂದ್ರೂ ನಾಲ್ಕರಿಂದ ಐದು ಹಾಲ್ಗಳು ಸಿಗುತ್ತೆ ಈ ಥರ.
ನಾಲ್ಕರಿಂದ ಐದು ಏನೋ ಗೊತ್ತಿಲ್ಲ, ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ಹಾಲ್ ಇದೆ. ಅದರಲ್ಲಿ ನಮಗೆ ಯಾವ ರೀತಿ ಡೆಕೋರೇಷನ್ ಬೇಕು ಆ ರೀತಿ ಡೆಕೋರೇಷನ್ ಮಾಡಿಕೊಡ್ತಾರೆ. ಸೊ ತೌಸಂಡಿಂದನೂ ಕೂಡ ಸ್ಟಾರ್ಟಿಂಗ್ ಇದೆ, ತೌಸಂಡಿಂದ ಸ್ಟಾರ್ಟಿಂಗ್ ಇದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ರೀತಿ ಇತ್ತು. ಸೊ ಅವರು ಕೂಡ ತುಂಬಾ ಇಷ್ಟಪಟ್ಟರು. ನಾನು ಚಿಕ್ಕದಾದಂಥ ಸರ್ಪ್ರೈಸ್ನ ಅವರು ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಗೊತ್ತಲ್ಲ, ಬರ್ಡೇಲಿ ಫೋಟೋಸು ವೀಡಿಯೋಸು ಜಾಸ್ತಿ ಜೋರಾಗಿರುತ್ತಲ್ಲ, ಹಂಗೇ ಅವ್ರು ಕೇಕ್ ಕಟ್ ಮಾಡೋ ಟೈಮಲ್ಲಿ ನಾನು ವೀಡಿಯೋಸ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಸೊ ಮೇಲ್ಗಡೆ ಒಂದು ವೀಡಿಯೋ ಇಟ್ಬಿಟ್ಟಿದ್ದೆ ವ್ಲಾಗ್ಗೆ ಅಂತಲೇ. ಸೊ ಇಲ್ಲಿ ಫೋಟೋಸ್ ಎಲ್ಲ ವಾಚ್ ಮಾಡ್ತಾಯಿದ್ವಿ. ಕೇಕ್ ಕಟ್ ಮಾಡಿದ್ಮೇಲೆ ನನಗೆ ಕೇಕ್ ತಿನ್ನಿಸ್ತಾಯಿದ್ರು. ನೆಕ್ಸ್ಟು ಅನು, ನಾನು ಆ್ಯಂಡ್ ಅನಿತಕ್ಕ, ಚಂದನ, ಮದನ ಎಲ್ಲರೂ ಕೂಡ ಹೋಗಿದ್ದು ಕೇಕ್ ಕಟ್ ಮಾಡ್ಸೋಕ್ಕೆ. ಸೊ ಅಲ್ಲಿ ಸಾಂಗ್ ಕೂಡ ಪ್ಲೇ ಆಗುತ್ತೆ, ಅದರಲ್ಲೇ ಇನ್ಕ್ಲೂಡ್. ಬಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ ಆ ಸಾಂಗನ್ನು ಅಂತಲೇ ಹೇಳ್ಬೋದು. ಯಾಕಂದರೆ ಸಾಂಗನ್ನೇ ನಾವು ವೀಡಿಯೋದಲ್ಲಿ ಅದೇ ರೀತಿ ಅಪ್ಲೋಡ್ ಮಾಡೋಂಗಿಲ್ಲ, ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಆ ರೀಸನ್ನಿಂದ. ಸೊ ಇವಾಗ ಮದನ್ ಕೂಡ ಕೇಕ್ ತಿನ್ನಿಸ್ತಾಯಿದ್ರು. ಸೊ ಅನು ಕೂಡ ಕೇಕ್ ತಿನ್ನಿಸ್ತಾಯಿದ್ರು, ನೋಡ್ತಾ ಇರ್ಬೋದು. ಅನು ಜೊತೆ ಸ್ವಲ್ಪ ಹೀಗೆ ಚೇಷ್ಟೆ ಮಾಡೋದು ಜಾಸ್ತಿ ಶಿವು. ಈಗ ಚಂದನನು ಕೂಡ ಕೇಕ್ ತಿನ್ನಿಸ್ತಾಯಿದ್ರು. ಅದೆಲ್ಲ ಆದಮೇಲೆ ನೆಕ್ಸ್ಟು ನಾನು ಒಂದೆರಡು ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಫೋಟೋ ತೊಗೊಳ್ತಾ ಇದ್ದೆ. ಯಾಕಂದರೆ ಇದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಟೂ ತೌಸಂಡ್ ಏಯ್ಟೀನಿಂದ ಹಿಡಿದು ಟ್ವೆಂಟಿ ಟ್ವೆಂಟಿ ಫೋರ್ವರೆಗೂ ಅವರ ಬರ್ಡೇ ಮಾಡ್ಕೊಂಡು ಬಂದಿದ್ದೀನಿ. ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿಕೊಂಡು ನೆನಪಾಗ್ತಾಯಿತ್ತು. ಶಿವು ಅವ್ರಿಗೆ ನಾನು ಚಿಕ್ಕದಾಗಿ ಒಂದು ಗಿಫ್ಟನ್ನು ಕೂಡ ಕೊಟ್ಟೆ. ಈ ಸಲ ಬೇರೆ ಥರನೇ ಪ್ಲ್ಯಾನ್ ಮಾಡಿ ಗಿಫ್ಟ್ ಕೊಟ್ಟೆ ಅಂತಲೇ ಹೇಳ್ಬೋದು. ಸೊ ಫೈನಲ್ ಔಟ್ಫಿಟ್ ಈ ಥರ ಇತ್ತು. ಶಿವರು ಕೂಡ ಈ ಸಲ ವೈಟ್ ಶರ್ಟೇ ತೊಗೊಂಡಿದ್ರು. ವೈಟ್ ಶರ್ಟು ಮತ್ತು ಬ್ಲ್ಯಾಕ್ ಪ್ಯಾಂಟೇನೋ ತೊಗೊಂಡಿದ್ರು. ಈ ಥರ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿಸಿ ಅವ್ರಿಗೊಂದು ಚಿಕ್ಕದಾಗಿ ಸರ್ಪ್ರೈಸ್ ಕೊಟ್ಟೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾನು ಆಲ್ರೆಡಿ ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ಸಲ ಅವ್ರಿಗೆ ನಾನು ಗಿಫ್ಟ್ ಕೊಟ್ಟಿದ್ದು ಡೈಲಿ ವೇರ್ಗೆ ಚೈನ್ ಕೊಟ್ಟೆ. ಸೊ ಗೋಲ್ಡ್ ಚೈನ್ ಇದು ನನ್ನ ಓನ್ ಹರ್ನಾಗಿರೋದ್ರಿಂದ ನನಗೊಂಥರ ಖುಷಿ ಅಂತ ಅನ್ನಿಸ್ತು. ಸೊ ಅವ್ರ ಹತ್ರ ಬೇರೆ ಚೈನ್ ಇತ್ತು, ಅದು ಮಾಮೂಲಿ ಅಷ್ಟು ದೊಡ್ಡದು ಡೈಲಿ ವೇರ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಚಿಕ್ಕದಾಗೇ ಇರಲಿ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ಡೈಲಿ ವೇರ್ಗೆ ಚೈನ್ ಮಾಡ್ಸೋಣ ಅನ್ನೋದೇ ಪ್ಲ್ಯಾನ್ ಇತ್ತು. ಅದನ್ನ ಬರ್ಡೇಗೆ ಕೊಡಬೇಕು ಅಂತ ಅಂದ್ಕೊಂಡು ಬರ್ಡೇಗೆ ಕೊಟ್ಟೆ. ಸೊ ಇದು ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಅವ್ರಿಗೆ ಪರ್ಫೆಕ್ಟಾಗಿ ಕೂರುತ್ತೆ. ನಾನು ಇದನ್ನೇ ಕೊಡಬೇಕು ಅನ್ನೋ ಪ್ಲ್ಯಾನ್ ಮಾಡಿಕೊಂಡು ಕೊಟ್ಟೆ. ತುಂಬ ದೊಡ್ಡದಾಗಿತ್ತು ಅಂತಂದರೆ ಡೈಲಿ ವೇರ್ಗೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಈ ಚೈನೇ ಕೊಡಬೇಕು. ಆ್ಯಂಡ್ ಮೀಡಿಯಮಲ್ಲಿ ಲೆಂತ್ ಇದೆ, ಆ್ಯಂಡು ದಪ್ಪ ಅಂತಂದರೆ ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ಸಣ್ಣನೂ ಇಲ್ಲ. ಮಾಂಗಲ್ಯ ಚೈನ್ ಎಷ್ಟು ಬರುತ್ತೆ ಅಷ್ಟು ದಪ್ಪ ಇದೆ.
ಸೊ ನಾನು ಕೊಟ್ಟಿದ್ದಂತಹ ಗಿಫ್ಟು ಶಿವರ್ಗೂ ಕೂಡ ತುಂಬಾ ಇಷ್ಟ ಆಯಿತು. ಇವತ್ತಿನ ಡೇ ಈ ಥರ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೂಡ ಕೇಳ್ಕೊಳ್ತೀನಿ. ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.